minister zameer ahmed ಅವರೇ, ಏನಿದು ಅವ್ಯವಸ್ಥೆ? ನೀವೇ ಹೇಳ್ಬೇಕು ಇದಕ್ಕೆ ಉತ್ತರನ. ಒಂದಲ್ಲ ಎರಡಲ್ಲ ಹೊರ ಬರ್ತಾ ಇದೆ ಸಾಲು ಸಾಲು ಆರೋಪಗಳು. minister zameer ahmed ಅವರೇ, ಏನ್ರಿ ಇದು ವ್ಯವಸ್ಥೆ? ನಾವು ಕೇಳ್ತಾ ಇರುವಂತ ಪ್ರಶ್ನೆ ಅಲ್ಲ, ಅಲ್ಲಿನ ಜನ ಕೇಳ್ತಾ ಇದ್ದಾರೆ. ಮನೆಗಾಗಿ ಮನಿ ಅನ್ನೋಕೆ ಸಾಕ್ಷ್ಯಾಧಾರಗಳು ಸಿಗ್ತಾನೆ ಇದೆ. ವಸತಿ ಮಂಜೂರಾತಿಗೆ ಲಂಚ ಕೊಡದೇ ಇದ್ರೆ ಆಗಲ್ವಾ, ನಡೆಯಲ್ವಾ? ಬಡವರ ರಕ್ತ ಹೀರೋ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ? ಸರ್ಕಾರಿ ಕಚೇರಿಯಲ್ಲಿ ಇವರನ್ನ ಇನ್ಯಾವ ಪುರುಷಾರ್ಥಕ್ಕಾಗಿ ಇಟ್ಕೊಂಡಿದ್ದೀರಿ? ಸರ್ಕಾರಿ ಕಚೇರಿಯಲ್ಲಿ ಬಡ ವ್ಯಕ್ತಿಯ ಕಣ್ಣೀರ ಕಥೆ. minister zameer ahmed ಅವರೇ, ಏನ್ರಿ ಇದು ವ್ಯವಸ್ಥೆ ಅಂತ ಹೇಳಿ ಜನಸಾಮಾನ್ಯರು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ ಸಾಲು ಸಾಲು ಆರೋಪಗಳು ಹೊರ ಬರ್ತಾನೆ ಇದೆ. ಮನೆ ಬೇಕು ಅಂತ ಅಂದ್ರೆ ಮನಿ ಕೊಡ್ಲೇಬೇಕು. ವಸತಿ ಮಂಜೂರಾತಿಗಾಗಿ ಲಂಚ ಕೊಡದೇ ಇದ್ರೆ ಆಗಲ್ವಾ? ಯಾಕಾಗಲ್ಲ? ಸರ್ಕಾರದಿಂದ ಬರುವಂತ ಮನೆಗಳು ಬಡವರಿಗೆ ತಾನೆ, ಯಾಕೆ ಹಣ ಕೊಡಬೇಕು? ಬಡವರ ರಕ್ತ ಹೀರುವಂತ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದೆ. ಸರ್ಕಾರಿ ಕಚೇರಿಯಲ್ಲಿ ಇಂಥವರನ್ನ, ಇಂಥ ಅಧಿಕಾರಿಗಳನ್ನ ಯಾಕೆ ಇಟ್ಕೊಂಡಿದ್ದೀರಿ? ಸರ್ಕಾರಿ ಕಚೇರಿಯಲ್ಲಿ ಬಡ ವ್ಯಕ್ತಿಯ ಕಣ್ಣೀರ ಕಥೆ. ವಸತಿ ಮಂಜೂರಾತಿಗೆ ಲಂಚ ನೀಡಿದ ಬಡ ವ್ಯಕ್ತಿ, ನೋಡ್ರಿ ಎಂಥ ಕರ್ಮ. ಪತ್ನಿಯ ಮಾಂಗಲ್ಯ ಅಡ ಇಟ್ಟು ಲಂಚವನ್ನ ನೀಡಿದ್ದಾರೆ ಪತಿ. ಬೇವಳಗಿ ಗ್ರಾಮದ ಮಹಾಂತೇಶ್ ಬಡಗೇರ್ ಮಾಂಗಲ್ಯ ಅಡ ಇಟ್ಟಂತ ವ್ಯಕ್ತಿ. ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಬೇವಳಗಿ ಗ್ರಾಮ. 2022-23ರಲ್ಲಿ ಮಳೆಯಿಂದ ಮನೆ ಕಳೆದುಕೊಂಡಿದ್ರು ಮಹಾಂತೇಶ್. ನೆರೆ ಸಂತ್ರಸ್ತರ ವಸತಿ ಯೋಜನೆಯ ಅಡಿ ಮನೆಗಾಗಿ ಅರ್ಜಿ ಸಲ್ಲಿಸ್ತಾರೆ. ಹಣ ಮಂಜೂರು ಮಾಡುವಂತೆ ಹಾವೇರಿ ತಹಶೀಲ್ದಾರರ ಕಚೇರಿಗೆ ಹೋಗಿದ್ರು. ಈ ವೇಳೆ ಬಿಲ್ ಮಂಜೂರಾತಿಗಾಗಿ ಸರ್ಕಾರಿ ನೌಕರ ಒಬ್ಬ ಲಂಚ ಕೇಳಿದಾನೆ. ತಹಶೀಲ್ದಾರ್ ಕಚೇರಿ ನೌಕರ ಮದನ್ ಮೋಹನ್ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾನೆ. 20,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಈ ಅಧಿಕಾರಿ ಮದನ್ ಮೋಹನ್ ಆಗ ತಾಳಿ ಅಡ ಇಟ್ಟು 20,000 ಲಂಚ ನೀಡಿದ್ದಾರೆ ಮಹಾಂತೇಶ್. ಮಂಗಾಲ್ಯ ಅಡ ಇಟ್ಟು ಹಣ ನೀಡಿದ್ದಾರೆ ಆ ವ್ಯಕ್ತಿಗೆ. ಎಲ್ಲಿಗ್ರಿ ಬಂತು ಈ ಪರಿಸ್ಥಿತಿ? ಎಲ್ಲಿಗೆ ಬಂತು? ಬಡವರ ರಕ್ತ ಹೀರ್ತಾ ಇದ್ದಾರೆ ಅಧಿಕಾರಿಗಳು. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಹಣ ಕೇಳ್ತಾನೆ, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿ ಹಣ ಕೇಳ್ತಾನೆ, ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಅಲ್ಲಿ ಅಧಿಕಾರಿ ಹಣ ಕೇಳ್ತಾನೆ. ಬಡವರು ಇನ್ನೇನ್ ಮಾಡಕ್ಕಾಗುತ್ತೆ? ಮನೆ ಬೇಕು ಅಂತ ಅಂದ್ರೆ ಏನಾದ್ರೂ ಮಾಡ್ಲೇಬೇಕಲ್ಲ.
ಟೈಮ್ ಕೊಡು, ನಾವೇನು ತೋರಿಸ್ತೀವಿ ನಿಮ್ಗೆ.
ಹೆಸರು ಏನು?
ಸ್ವಲ್ಪ ಜೋರಾಗಿ ಹೇಳಿ, ರಾಜ್ಯದ ಜನ ಕೇಳಿಸ್ಕೊಳ್ತಾವ್ರೆ. ಎಷ್ಟು? ಎಲ್ಲಿ ಕೊಟ್ಟೆ?
ನಿಮ್ದ ಕೊಡ್ತೀರಲ್ಲ, ಕೊಡಿ.
ಎಲ್ಲಿ? ಎಲ್ಲಿ? ಕ್ಯಾಂಟೀನ್ ಅಲ್ಲಿ.
ನಿಮ್ ರೊಕ್ಕ ಕೊಟ್ಟು ಬಿಡ್ರಿ, ಅದ್ ಮುಂದೆ ಏನೋ ಇದನ್ನ ಇರಂಗಿಲ್ಲ.
ಅಲ್ಲಲ್ಲ, ಅಮೌಂಟ್ ಕೊಡಿ ಅವ್ರಿಗೆ ಫಸ್ಟ್.
ನೋಡಿ ಸರ್, ನಿಮ್ಗೆ ಸಡನ್ಲಿ ಕೇಳಿದ್ರೆ ಕೊಡೋದಕ್ಕೆ ಆಗ್ಲಿಲ್ಲ, ಇನ್ನು
ನಿಮಗೆ
ಆಗ್ಲಿಲ್ಲ.
ಅವರು ಹೇಗೆ ತಂದು
ಹೊಲ
ಎಲ್ಲೋ ಎಲ್ಲಾ ಕಡೆಯಿಂದ
ಕೊಡ್ತಿದ್ದಾರ?
ಮನೆ ಗದ್ದೆ ಕೆಲಸ ಮಾಡ ಅಲ್ಲಯ್ಯ.
10-10 ರೂಪಾಯಿ ಇಸ್ಕೊಂಡ್ ಕೂಡ್ಕೊಂತಾರ ಅವ್ರು.
ಅಲ್ಲ ಅಲ್ಲ, ಇದು ಯಾರ ಹತ್ರ?
ಹೇಳಿ, ಯಾವ ಥರ ತಂದು ಕೊಟ್ಟೆ ನಿಮ್ಗೆ?
ಅಲ್ಲ ಆಯ್ತು, ನೀವು ಬಹಳ ಬುದ್ಧಿವಂತರಿ ಅಲ್ಲ ಕಣ. ಇವತ್ತು ಒಂದ್ ನಿಮಿಷ ರೀ, ಯಾವ ಉದ್ದೇಶಕ್ಕೆ ಕೊಡ್ತಿರೋದು ಇವ್ನ ದುಡ್ಡು? ಸರ್ಕಾರದಿಂದ ಮಂಜೂರಾಗಿರೋದು ಯಾವ ಉದ್ದೇಶಕ್ಕೆ? ಮನೆ ಕಟ್ಕೊಳ್ಳಿ ಅಂತ. ಮನೆ ಯಾಕೆ ಮುಂಚೆ ಇರ್ಲಿಲ್ವಾ? ಇತ್ತು. ಮನೆ ಏನಾಯ್ತು? ನೆರೆ ಹಾವಳಿಯಿಂದ ಮನೆನ ಕಳ್ಕೊಂಡ್ರು.
ಕೊಚ್ಕೊಂಡು ಹೋಯ್ತು.
ಅವ್ರನ್ನ ನೀವು ವರ್ಷಾನ್ಗಟ್ಲೆ ಆದ್ರೂ ದುಡ್ಡು ಕೊಡ್ಲಿಲ್ಲ ಅಂತಂದ್ರು ಅವ್ರ ಜೀವನ ಹೆಂಗ್ ಮಾಡ್ಬೇಕು, ಹೆಂಗ್ ಸೂರು ಕಟ್ಕೊಳ್ಬೇಕು, ಅವ್ರ ಪರಿಸ್ಥಿತಿ ಏನೋ? ಅಯ್ಯ, ಏನೋ ಹೇಳ್ತಿದ್ದಲ್ಲ ಅವಾಗ್ಲೇ, ಎಲ್ಲಿ ದುಡ್ಡು ಎಲ್ಲಿಂದ ತಂದಿದ್ದೆ ನೀನು? 20,000 ಎಲ್ಲಿಂದ ಜೋಡಿಸ್ಕೊಂಡ್ ಬಂದಿದ್ದೆ ಹೇಳಿ. ಹೆಣ್ಮಕ್ಳದು
ತಾಳಿ ಮಾರಿ ರೊಕ್ಕ ತಗೊಂಬಂದಿದ್ರೆ, ಹೆಣ್ಮಕ್ಳು ತಾಳಿ ಮಾರಿ ರೊಕ್ಕ ತಗೊಂಬಂದಾರ್ರಿ ಅವ್ರು.
ಹತ್ರ ಟೈಮ್ ಕೊಡು, ನಾವೇನು ತೋರಿಸ್ತೀವಿ ನಿಮ್ಗೆ. ಸ್ವಲ್ಪ ಜೋರಾಗಿ ಹೇಳಿ, ರಾಜ್ಯದ ಜನ ಕೇಳಿಸ್ಕೊಳ್ತಾವ್ರೆ. ಎಷ್ಟು? ಎಲ್ಲಿ ಕೊಟ್ಟೆ?
ನಿಮ್ದ ಕೊಡ್ತೀರಲ್ಲ, ಕೊಡಿ.
ಎಲ್ಲಿ? ಎಲ್ಲಿ? ಕ್ಯಾಂಟೀನ್ ಅಲ್ಲಿ.
ನಿಮ್ ರೊಕ್ಕ ಕೊಟ್ಟು ಬಿಡ್ರಿ, ಅದ್ ಮುಂದೆ ಏನೋ ಇದನ್ನ ಇರಂಗಿಲ್ಲ.
ಅಲ್ಲಲ್ಲ, ಅಮೌಂಟ್.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ಡಾನಿ. ವೀರೇಶ್ ಡಾನಿ, ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಇದು. ತಾಳಿ ಮಾರಿ ಪಾಪ ಆ ಅಧಿಕಾರಿಗೆ ಹಣ ಕೊಟ್ಟಿದ್ದಾರೆ ಅವರು. ಯಾವಾಗಿದೆಲ್ಲ ಆಗಿದ್ದು?
ಬಡವರ ಪರಿಸ್ಥಿತಿ ಯಾವ ಮಟ್ಟಿಗೆ ಇರುತ್ತೆ, ಒಂದು ಸೂರು ತೆಗೆದುಕೊಳ್ಳಿಕ್ಕೆ ಏನೆಲ್ಲ ಪರದಾಡಬೇಕು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ ಅಂತ ಹೇಳ್ಬೋದು. ಹಾವೇರಿ ಜಿಲ್ಲೆಯ ಬೆಳವಗಿ ಗ್ರಾಮದಲ್ಲಿರ್ತಕ್ಕಂಥ ಏನು ಈ ಮಹಿಳೆ ಇದ್ದಾರೆ, ಇವರು ನೆರೆ ಸಂತ್ರಸ್ತಕ್ಕೆ ಒಳಗಾಗಿದ್ರು. ಇವರಿಗೆ ಮನೆ ಅಲಾಟ್ ಆದ್ಮೇಲೆ ಆ ಮನೆಯ ಬಿಲ್ಗಾಗಿ ಏನು ತೆಗೆದುಕೊಳ್ಳುವ ವಿಚಾರದಲ್ಲಿ ಹಾವೇರಿ ತಹಸೀಲ್ದಾರ್ ಕಚೇರಿಯ ನೌಕರ ಮದನ್ ಮೋಹನ್ ಅವರು 20,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಆ ಮಹಿಳೆ ಮಾಂಗಲ್ಯ ಸರವನ್ನ ಒತ್ತೆ ಇಟ್ಟು ಇದೀಗ ಹಣವನ್ನ ಕೊಟ್ಟಿರುವಂತದ್ದು. ಈ ಪ್ರಕರಣ ಈಗಾಗ್ಲೇನೆ ಬೆಳಕಿಗೆ ಬರ್ತಿದ್ದಂತೆ ಸಾಕಷ್ಟು ಸದ್ದು ಮಾಡ್ತಾ ಇರುವಂತೆನೆ ಸಿಎಂ ಕಚೇರಿಯಿಂದಲೂ ಸಹ ಈಗಾಗ್ಲೇನೆ ಹಾವೇರಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಹೋಗಿರುವಂತದ್ದು. ಈ ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ಒಂದು ತನಿಖೆಯನ್ನ ಮಾಡಿ ಮತ್ತು ವರದಿಯನ್ನ ಕೊಡಿ, ವಸತಿ ಇಲಾಖೆಯ ತಪ್ಪಿದೆಯೋ ಅಥವಾ ಕಂದಾಯ ಇಲಾಖೆಯ ತಪ್ಪಿದೆಯೋ ಅನ್ನೋದ್ರ ಬಗ್ಗೆ ವರದಿಯನ್ನು ಸಹ ಕೊಡಿ ಅಂತ ಹೇಳಿ ಈಗಾಗ್ಲೇನೆ ಸೂಚನೆ ಆಗಿರುವಂತದ್ದು. ರಾಮ್,
ಒಂದು ಈಗ ವಿಡಿಯೋದಲ್ಲೇ ಗೊತ್ತಾಗ್ತಾ ಇರುವಂಗೆ ಆ ಅಧಿಕಾರಿ ಮೊದಲು ಕೇಳ್ತಾನೆ, ಎಲ್ಲಿ ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ರಿ ಅಂತ ಹೇಳಿ. ಅದಾದ ನಂತರ ಹೇಳ್ತಾನೆ ಸಡನ್ ಆಗಿ ಕೇಳಿದ್ರೆ ಹೆಂಗ್ ವಾಪಸ್ ಕೊಡೋದು ಅಂತ. ಈಗ ಆ ವ್ಯಕ್ತಿಯ ವಿರುದ್ಧ ಅಥವಾ ಆ ಅಧಿಕಾರಿಯ ವಿರುದ್ಧ ಏನ್ ಕ್ರಮ ಆಯ್ತು ವೀರೇಶ್?
ರಾಮ್, ಈಗಾಗ್ಲೇನೆ ಇಲಾಖೆ ತನಿಖೆ ಆರಂಭವಾಗಿರುವಂತದ್ದು. ಯಾಕಂತಂದ್ರೆ ಸಿಎಂ ಕಚೇರಿಯಿಂದಲೂ ಸಹ ಈಗಾಗ್ಲೇನೆ ಮಾಹಿತಿ ಕೇಳಿರುವ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲಾಡಳಿತ ಈ ಪ್ರಕರಣವನ್ನ ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿರುವಂತದ್ದು. ಈಗಾಗಲೇನೆ ಇಲಾಖೆ ತನಿಖೆ ಆರಂಭವಾಗಿದೆ. ಆದ್ರೆ ಅಧಿಕಾರಿ ವಿರುದ್ಧ ಕ್ರಮ ಆಗುತ್ತೋ ಇಲ್ವೋ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿರುವಂತದ್ದು. ಆದ್ರೆ ಬಡವರು ಮಾತ್ರ ಒಂದು ಸೂರನ್ನ ಪಡೆದುಕೊಳ್ಳಿಕ್ಕೆ ಎಷ್ಟೆಲ್ಲ ಪರದಾಡಬೇಕು. ಇಡೀ ಮಾಂಗಲ್ಯ ಸರವನ್ನೇ ಆ ಮಹಿಳೆ ಒತ್ತೆ ಇಟ್ಟು, ಅಂದ್ರೆ ಮಾಂಗಲ್ಯಕ್ಕೆ ಸಾಕಷ್ಟು ಮಹತ್ವ ಇರುವಂತದ್ದು, ಆ ಮಾಂಗಲ್ಯವನ್ನೇ ಅವರು ಒತ್ತೆ ಇಟ್ಟು ಲಂಚವನ್ನು ಕೊಟ್ಟಿರೋದನ್ನ ನೋಡಿದ್ರೆ ಯಾವ ಮಟ್ಟಿಗೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅನ್ನೋದು ಈ ಪ್ರಕರಣದಿಂದ ಗೊತ್ತಾಗ್ತಾ ಇರುವಂತದ್ದು. Ram.
Okay, thank you Veeresh ತಮ್ಮೆಲ್ಲ ಮಾಹಿತಿಗಾಗಿ. ಮೊನ್ನೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ zameer ahmed press meet ನಡೆಸಿದ್ರು. ಪ್ರೆಸ್ ಮೀಟ್ ಮಾಡಿದಾಗ ಅವ್ರು ಹೇಳ್ತಾರೆ, ಬಡವರ ಹಣ ತಿಂದಿದ್ದೇ ಆದ್ರೆ ಅಂಥವರ ಮಕ್ಕಳು ಹಾಳಾಗೋಗ್ತಾರೆ, ಅವರ ಮಕ್ಕಳಿಗೆ ಶಾಪ ತಟ್ಟುತ್ತೆ ಅಂತ ಹೇಳಿ ಆ ಅಧಿಕಾರಿಗಳ ಮಕ್ಕಳಿಗೆ. zameer ahmed ಅವ್ರು ಬಹಳ ಕ್ಲಿಯರ್ ಆಗಿದ್ದಾರೆ. ಯಾರ್ಯಾರು ಈ ರೀತಿಯಾದಂಥ ಭ್ರಷ್ಟಾಚಾರದಲ್ಲಿ ತೊಡಗಿದಾರೋ, ಲಂಚ ಪಡೆದುಕೊಳ್ತಾ ಇದ್ದಾರೋ ಅವರನ್ನ ಬಿಡಲ್ಲ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಮೊನ್ನೆ ಹೇಳಿದ್ದಾರೆ. ಸಾಕ್ಷಿ ಬೇಕಾಗಿತ್ತು, ಈಗಾಗಲೇ ಸಾಕಷ್ಟು ಸಾಕ್ಷ್ಯಾಧಾರ ಸಿಕ್ಕಿದೆ. ಮತ್ ಇದಕ್ಕಿಂತ ದೊಡ್ಡ ಸಾಕ್ಷಿಯನ್ನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ zameer ahmed khan ಅವರಿಗೆ. ಅಲ್ಲಿ ವ್ಯಕ್ತಿನೂ ಇದ್ದಾನೆ ಆ ವಿಡಿಯೋದಲ್ಲಿ, ಆ ಅಧಿಕಾರಿ ಇದ್ದಾನೆ, ಲಂಚ ತೆಗೆದುಕೊಂಡಂತ ಅಧಿಕಾರಿ ಮದನ್ ಮೋಹನ್ ಆತನ ಹೆಸರು. ಮತ್ತೆ ಮನೆಗಾಗಿ ದುಡ್ಡು ಕೊಟ್ಟಂತ ವ್ಯಕ್ತಿಯೂ ಕೂಡ ಅಲ್ಲೇ ಇದ್ದಾರೆ, ಮಹಂತೇಶ್ ಬಡಗೇರ್. ಎಲ್ಲಿಂದ ದುಡ್ಡು ಬಂತದು? ಅವರ ಪತ್ನಿಯ ತಾಳಿಯನ್ನ ಅಡ ಇಟ್ಟು 20,000 ರೂಪಾಯಿ ತಗೊಂಡು ಈ ಅಧಿಕಾರಿ ಕೊಡ್ತಾರೆ. ಮಾತಾಡೋದಕ್ಕೆ ತಹಶೀಲ್ದಾರ್ ಶರಣಮ್ಮ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ. ಮೇಡಮ್, ಈಗ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಯಾವಾಗ ಮಾಹಿತಿ ಸಿಕ್ತು ಈ ರೀತಿಯಾಗಿ ಲಂಚ ತೆಗೆದುಕೊಂಡಿದ್ದಾರೆ ಅಂತ?
ಸರ್, ಇದು ನನಗೆ ಮೊನ್ನೆ ಮಾಹಿತಿ ಬಂತು, ಈ ಥರ ಅಮೌಂಟ್ ಕೇಳ್ತಿದ್ದಾರೆ ಅಂತ ಹೇಳಿ ಮಾಹಿತಿ ಬಂತು.
ಹಾ
ನಾನು ಅವ್ರನ್ನ ಕರೆದು ಎನ್ಕ್ವೈರಿ ಮಾಡಿದಾಗ ಅವರು ನಾನು ಯಾವುದೂ ದುಡ್ಡು ಕೇಳಿಲ್ಲ ಅಂತ ಹೇಳಿದರು. ಈಗ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಸರ್. ಇನ್ ಕೇಸ್ ಅವ್ರು ಏನಾದ್ರು ತಪ್ಪು ಮಾಡಿದರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಿಕ್ಕೆ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀನಿ ಸರ್.
ಮೇಡಮ್, ತಪ್ಪು ಮಾಡಿದ್ರೆ ಅನ್ನೋದಕ್ಕಿಂತ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಆಲ್ರೆಡಿ ಅಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸಡನ್ ಆಗಿ ಕೇಳಿದ್ರೆ ಹೆಂಗ್ ವಾಪಸ್ ಕೊಡಕ್ಕಾಗುತ್ತೆ ಅಂತ ಹೇಳಿ ಆ ವ್ಯಕ್ತಿ, ಆ ಅಧಿಕಾರಿ ಮಾತಾಡಿರೋದನ್ನ ಕೇಳಿಸ್ಕೊಳ್ತಿದ್ವಿ. ಅಂದ್ರೆ ಅವರು ಒಪ್ಕೊಂಡಂಗೆ ಅವ್ರು ಲಂಚ ತೆಗೆದುಕೊಂಡಿದ್ದಾರೆ ಅಂತ.
ಬಟ್ ಸರ್, ಇದು 2022ರ ಕೇಸು ಸರ್. ಇದು 2022ರ ಕೇಸು.
ಹಾ
ಸರ್ಕಾರದಿಂದ ಏನು ಆ ಮನೆಗೆ ಪರಿಹಾರ ಹೋಗಬೇಕಾಗಿರುವಂಥ ಎಲ್ಲ ಅನುದಾನಗಳು ಕೂಡ ಅವ್ರಿಗೆ ಕಂತುಗಳು ಕೂಡ ಹೋಗಿದೆ. ಮೊದಲ ಕಂತಿನ ಅನುದಾನ, ಕೊನೆಯ ಕಂತಿನ ಅನುದಾನ ಕೂಡ ಹೋಗಿದೆ.
ಹ್ಮ್
2024 ಜುಲೈನಲ್ಲಿನೇ ಅವ್ರಿಗೆ ಅಮೌಂಟ್ ಹೋಗಿದೆ.
ಹ್ಮ್
ಅಮೌಂಟ್ ಹೋಗಿದೆ. ಅವರು ಏನು ಹೇಳ್ತಾ ಇದ್ದಾರೆ, ನಮ್ಗೆ ಇನ್ನೂ ಅಮೌಂಟ್ ಬರಬೇಕು ಅಂತ ಹೇಳಿ ನಾವು ಅಮೌಂಟ್ ಕೊಟ್ಟಿದ್ದೀವಿ ಅಥವಾ ಕೇಳ್ತಾ ಇದ್ದಾರೆ ಅನ್ನೋ ಥರದಲ್ಲಿ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಹತ್ರ ಯಾವುದೋ ಅನುದಾನ ಅವ್ರಿಗೆ ಕೊಡಬೇಕಾಗಿರೋದು ಯಾವುದೋ ಅನುದಾನ ಬಾಕಿ ಇಲ್ಲ.
ಹ್ಮ್ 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 ಹ್ಮ್
ಇನ್ನು 24,900 ರೂಪಾಯಿ ಏನೋ ಇದೆ ಅದು. ಅಂದರೆ ಒಟ್ಟು ನಾವು ಆ 4 ಕಂತುಗಳಲ್ಲಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ನೇರವಾಗಿ ಅವ್ರ ಅಕೌಂಟಿಗೆ ಅಮೌಂಟ್ ಹೋಗ್ತದೆ.
ಎಷ್ಟು ಬರುತ್ತೆ ಮೇಡಮ್ ಅನುದಾನ ಅದು 4 ಕಂತುಗಳಲ್ಲಿ ಟೋಟಲ್ ಎಷ್ಟು ಬರುತ್ತೆ ಅಮೌಂಟು?
5 ಲಕ್ಷ ರೂಪಾಯಿ ಬರ್ತದೆ ಸರ್.
ಒಂದು ಮನೆಗೆ 5 ಲಕ್ಷ.
ಹಾಂ, 5 ಲಕ್ಷ ಅಂದರೆ ಎಷ್ಟು ಪರ್ಸೆಂಟೇಜ್ ಮನೆ ಬಿದ್ದಿದೆ ಅನ್ನೋದ್ರ ಮೇಲೆ ಅಮೌಂಟ್ ಡಿಸೈಡ್ ಆಗುತ್ತೆ. ಇದು ಸಂಪೂರ್ಣ ಮನೆ ಹಾನಿ ಅಂದಾಗ 5 ಲಕ್ಷ ಬರ್ತದೆ.
ಹಾ ಹಾ
2022ರಲ್ಲಿ ಆಗಿರುವಂಥದ್ದು ಸರ್. ಎಲ್ಲ ಅನುದಾನ, 4 ಅನುದಾನಗಳು ಕೂಡ ಅವ್ರಿಗೆ ಅವ್ರ ಅಕೌಂಟಿಗೆ ಅಮೌಂಟಿಗೆ ಹೋಗಿದೆ.
ಹ್ಮ್
ಪ್ರಾಥಮಿಕವಾಗಿ ಮನೆ ಬಿದ್ದ ತಕ್ಷಣವೇ DC ಅವರ PD ಖಾತೆಯಿಂದ ಮತ್ತು ತಹಸೀಲ್ದಾರ್ ಅಕೌಂಟ್ಗೆ ಅಮೌಂಟನ್ನು ಹಾಕಿರ್ತಾರೆ ಪರಿಹಾರ ಕೊಡಲಿಕ್ಕೆ.
ಹ್ಮ್ ಹ್ಮ್
ಮಳೆಯಿಂದಾಗಿ ಯಾವುದಾದ್ರೂ ಮನೆ ಪರಿಹಾರ ಅಥವಾ ಬೆಳೆ ಪರಿಹಾರ, ಬೆಳೆ ಅಲ್ಲ ಸಾರಿ, ಮನೆ ಪರಿಹಾರ ಅಥವಾ ಮಾನವ ಪ್ರಾಣಹಾನಿ, ಮಳೆ ಪ್ರಾಣಿಗಳ ಜೀವಹಾನಿ ಆದಾಗ ಇಮ್ಮಿಡಿಯೇಟ್ ಅಮೌಂಟನ್ನು ಯೂಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಅಕೌಂಟಿಗೆ, PD ಅಕೌಂಟಿಗೆ ಅಮೌಂಟ್ ಕಳಿಸಿರ್ತಾರೆ.
ಹ್ಮ್ ಹ್ಮ್
ಆ ಅಮೌಂಟಲ್ಲಿ ನಾವು ಮನೆ ಬಿದ್ದಿದೆ ಅಂದ ತಕ್ಷಣ 24 ಗಂಟೆಗಳ ಒಳಗಾಗಿ ಜಂಟಿ ಪರಿಶೀಲನೆ ಮಾಡಿ ಅದು ಬಿದ್ದಿರೋದು ನಿಜ ಇದ್ದರೆ ಅದು ಮೊದಲ ಸ್ವಲ್ಪ ಅನುದಾನವನ್ನು, ಅಮೌಂಟನ್ನು ನಾವು ಸರ್ಕಾರದ ವತಿಯಿಂದ ನಾವು ಕೊಟ್ಟಿರ್ತೀವಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಅಮೌಂಟನ್ನು ಸೇರಿಸ್ಕೊಂಡು 5 ಲಕ್ಷ ಪರಿಹಾರ ಹೋಗಬೇಕು ಒಂದು ಯಾವುದೇ ಸಂಪೂರ್ಣ ಮನೆ ಹಾನಿಯಾಗಿದ್ದರೆ.
ಓಕೆ, ಈಗ ನಿಮ್ಮ ಪ್ರಕಾರ ಅವ್ರಿಗೆ ಸಂಪೂರ್ಣವಾಗಿ ಅನುದಾನದ ಹಣ ತಲುಪಿದೆ.
ಈಗ ಇನ್ನು 24,900 ರೂಪಾಯಿ ಅಮೌಂಟ್ ಹೋಗ್ಬೇಕು ಅವ್ರಿಗೆ.
ಸೊ ಇದು ಈಗ ಆ ಹಣನ ಬಿಡುಗಡೆ ಮಾಡೋ ಸಲುವಾಗಿ ಇವ್ರು ಲಂಚ ಕೊಟ್ರ ಹಾಗಾದ್ರೆ ಆ ಮದನ್ ಮೋಹನ್ ಅನ್ನೋ ಅಧಿಕಾರಿಗೆ?
ಇಲ್ಲ, ಯಾವುದು ಕೂಡ ಹಾಂ ನಮ್ಮ ಹಂತದಲ್ಲಿ ಯಾವುದೂ ಬಾಕಿ ಇಲ್ಲ.
ಹಾ
ಅಂದರೆ ನಾವು ಯಾವುದನ್ನು ಕೂಡ ನಾವು ಕೊಡೋದಿಲ್ಲ, ಎಲ್ಲನೂ RGRFCL ನಿಗಮದಿಂದಲೇ ಡೈರೆಕ್ಟ್ ಬೆನಿಫಿಷಿಯರಿಗೆ ಖಾತೆಗೆ ಅಮೌಂಟ್ ಹೋಗುತ್ತೆ.
ಹ್ಮ್ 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 ಮೇಡಮ್, ಈಗ ಅಂದ್ರೆ ಪಾಪ ತಾಳಿ ಮಾರಿ ಹಣ ಕೊಟ್ಟಂತ ವ್ಯಕ್ತಿ ನಿಮ್ಮ ಮುಂದೆ ಬಂದಿದ್ರು, ಆ ಸಂತ್ರಸ್ತ, ಅವ್ರು ಏನ್ ಹೇಳಿದ್ರು ನಿಮ್ಗೆ ನಿಮ್ಮ ಹತ್ರ ಬಂದಾಗ?
ಅವರು ಆ್ಯಕ್ಚುಲಿ ಅವ್ರಿಗೆ ಈಗ ಮತ್ತೆ ವಾಪಸ್ ಏನಾಯಿತು ಅಂತ ಕೇಳಿದ್ರೆ ಅವ್ರಿಗೆ ಹೇಳಲಿಕ್ಕೆ ಬರ್ತಿಲ್ಲ. ಅವರು ಮನೆಗೆ ಬಂದು ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಎನ್ಕ್ವೈರಿ ಮಾಡಿ ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸಲಿಕ್ಕಿದೆ.
ಹಾ
ಅವರ ಪತ್ನಿ ಹೇಳ್ತಾ ಇದ್ದಾರೆ, ನಮ್ಮ ಗಂಡನಿಗೆ ಹುಷಾರಿಲ್ಲ, ಅವ್ರಿಗೆ ಏನು ಹೇಳ್ತಾರೆ ಗೊತ್ತಾಗಲ್ಲ, ಬಟ್ ನನ್ನ ಮಾಂಗಲ್ಯ ನಾನು ಮಾರಿಲ್ಲ, ನಾನು ಒತ್ತೆನೂ ಇಟ್ಟಿಲ್ಲ, ನನ್ನ ಮಾಂಗಲ್ಯ ನನ್ನ ಕಡೆನೇ ಇದೆ, ನಮ್ಗೆ ಯಾರೂ ದುಡ್ಡು ಕೇಳಿಲ್ಲ, ನಾನು ಯಾರಿಗೂ ದುಡ್ಡು ಕೊಟ್ಟಿಲ್ಲ ಅನ್ನೋ ಥರದಲ್ಲಿ ಹೇಳ್ತಾ ಇದ್ದಾರೆ ಅವರು.
ಹ್ಮ್ ಪಾಪ ಮೇಡಮ್, ಅಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದೀವಿ ನಾವು ಅವ್ರನ್ನ. ಅದೇ ಅಷ್ಟೊಂದು ಎಜುಕೇಟೆಡ್ ಅಲ್ಲ, ಪಾಪ ಭಯ ಪಟ್ಬಿಟ್ಟಿದ್ದಾರೆ ಅವ್ರು ದೊಡ್ಡವ್ರ ಮುಂದೆ ಮಾತಾಡಕ್ಕಷ್ಟೇ. ಅವ್ರ ಪತ್ನಿನೇ ಹೇಳ್ತಾ ಇದಾರಲ್ಲ, ತಾಳಿನ ಕೊಟ್ಟಿದ್ದೆ, ಅಡ ಇಟ್ಟು ಕೊಟ್ಟಿದ್ದಾರೆ ಲಂಚನ ಅಂತ ಹೇಳಿ.
ಅವ್ರ ಪತ್ನಿ ನಮಗೆ ಈಗ ನಾವು ಎನ್ಕ್ವೈರಿ ಬಂದಿದ್ದೀವಿ ಆ್ಯಕ್ಚುಲಿ ಸರ್, ಈ ಥರ ಹೇಳ್ತಿದ್ದಾರೆ.
ಹಾ ಹಾ
ಅದು ಎನ್ಕ್ವೈರಿ ರಿಪೋರ್ಟಲ್ಲಿ ಅವ್ರು ಏನೇನು ಮತ್ತೆ ಬೇರೆ ಸ್ಟೇಟ್ಮೆಂಟ್ ಏನು ಕೊಡ್ತಾರೆ ಅದನ್ನೆಲ್ಲನೂ ಸೇರಿ ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ ಸರ್.
ಓಕೆ, ಒಂದ್ ಕಡೆ ಆಯ್ತು. ಈಗ ಅಧಿಕಾರಿ ಮದನ್ ಮೋಹನ್ ಏನ್ ಹೇಳಿದ್ರು ಮೇಡಮ್ ನಿಮ್ಗೆ?
ಮದನ್ ಮೋಹನ್ಗೆ ನಾವು ಚೇಂಬರಿಗೆ ಕರೆಸಿ ಮಾತಾಡಿದಾಗ, ಎನ್ಕ್ವೈರಿ ಮಾಡಿದಾಗ, ನಾನು ಯಾರಿಗೂ ದುಡ್ಡು ಕೇಳಿಲ್ಲ, ನಾನು ಯಾರ ಹತ್ರನೂ ದುಡ್ಡು ಇಸ್ಕೊಂಡಿಲ್ಲ ಅಂತಲೇ ಹೇಳಿದ್ದಾರೆ ಅವರು.
ಹಾ ಹ್ಮ್ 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 ಸೊ ಅವ್ರು ದುಡ್ಡು ಇಸ್ಕೊಂಡಿಲ್ಲ ಹಾಗಾದ್ರೆ?
ಇಸ್ಕೊಂಡಿಲ್ಲ ಅಂತಲೇ ಹೇಳಿದ್ದಾರೆ.
ಹಾ, ಈಗ ಯಾವ ರೀತಿಯಾದಂಥ ತನಿಖೆ ಆಗುತ್ತೆ ಮೇಡಮ್ ಇದು?
ಈಗ ನಾವು ಮನೆ ಬಿದ್ದಿರೋದು ಯಾವಾಗ, ಎಷ್ಟು, ಯಾವ್ಯಾವ ಟೈಮಲ್ಲಿ ನಾವು GPS ಫೋಟೋಗಳನ್ನು ಆಡಿಟ್ ಮಾಡಿ, ತಹಶೀಲ್ದಾರ್ ಕೆಲಸ ಏನು, ತಹಶೀಲ್ದಾರ್ ಕಾರ್ಯಾಲಯದಿಂದ ಏನು ಕೆಲಸ ಆಗುತ್ತೆ ಅಂದರೆ GPS photo ತೆಗೆದು GPSಗೆ ಲಾಗಿನ್ಗೆ ಅಪ್ಲೋಡ್ ಮಾಡುವಂಥ ಕೆಲಸವನ್ನು PDO ಮಾಡ್ತಾರೆ.
ಹ್ಮ್ ಹ್ಮ್ ಹಾ
PDO ತೆಗೆದಿರುವಂಥ ಆ ಮನೆಯ ಪ್ರಗತಿ ಹಂತ ಹಂತವಾರು, ಅಂದರೆ ಪ್ಲಿಂತು, ಗೋಡೆ, ರೂಫು ಆ ಥರದ್ದೆಲ್ಲ ಹಂತ ಹಂತವಾಗಿ GPS ಫೋಟೋಗಳನ್ನ ಅವ್ರು ತೆಗೆದು ಲಾಗಿನ್ಗೆ ಅಪ್ಲೋಡ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ನನ್ನ ಲಾಗಿನಿಗೆ ಬರ್ತದೆ. ನಾನು ಸರ್ಟಿಫಿಕೇಷನ್ ಮಾಡಿ ಓಕೆ ಮಾಡಬೇಕು ಅಷ್ಟೇ.
ಹ್ಮ್
ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಇಷ್ಟೇ ಆಗುತ್ತೆ.
ಹ್ಮ್ ಹ್ಮ್
ಇದು ಯಾವ ಡೇಟಲ್ಲಿ ಆಗಿದೆ, ಬಿಡುಗಡೆ ಮಾಡಲಿಕ್ಕೆ ಸರ್ಕಾರಕ್ಕೆ ನಾವು ಓಕೆ ಸರ್ಟಿಫಿಕೇಷನ್ ಮಾಡಿದ್ದೀವಿ. ಆ ಮಾಹಿತಿಯೆಲ್ಲ ತೆಗಿತಾ ಇದ್ದೀವಿ, ಇನ್ಫಾರ್ಮೇಷನ್ ತೆಗಿತಾ ಇದ್ದೀವಿ.
ಹ್ಮ್
ಮತ್ತು ಇವರು ಮಾಂಗಲ್ಯ ಒತ್ತೆ ಇಟ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಿದಾರಲ್ವ, ಮಾಂಗಲ್ಯ ಒತ್ತೆ ಇಟ್ಟಿದ್ದಾರಾ, ಹೇಗೆ ಸಾಲ ಮಾಡಿದ್ದಾರೆ, ಅದೆಲ್ಲ ಮಾಹಿತಿ ತಗೊಳ್ತಾ ಇದ್ದೀವಿ.
ಹ್ಮ್ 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 ಓಕೆ, ಹಾ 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 ಹಾ
ಬಟ್ ನಮ್ಗೆ ಇದುವರೆಗಿನ ಪಡೆದಿರುವಂಥ ಮಾಹಿತಿಯಲ್ಲಿ ಅವರು ಮಾಂಗಲ್ಯ ಒತ್ತೆ ಇಟ್ಟಿರೋದಾಗಲಿ ಆ ಮಾಹಿತಿ ಇಲ್ಲ.
ಹಾ
ಇವರು 2.5 ವರ್ಷಗಳ ಹಿಂದೆ ಮನೆ ಕಟ್ಟಲಿಕ್ಕೆ ಅಂತಲೇ 1 ಲಕ್ಷ ರೂಪಾಯಿ ಸಾಲ ತಗೊಳ್ತಾರೆ.
ಹ್ಮ್ ಹ್ಮ್
ಅದಾದಮೇಲೆ ಇನ್ನೊಂದು ಸರಿ 30,000 ಸಾಲ ತಗೊಳ್ತಾರೆ, ಇನ್ನೊಂದು ಸರಿ 7,500 ಸಾಲ ತಗೊಳ್ತಾರೆ. 3 ಸಾಲಗಳಿದೆ ಇವ್ರದ್ದು.
ಓಕೆ ಓಕೆ, ಹಾ
ಅದು ಮಾಂಗಲ್ಯ ಒತ್ತೆ ಇಟ್ಟು ಕೊಟ್ಟಿದ್ದೀವಿ ಅನ್ನೋದಿದೆಯಲ್ಲ, ಅದು ಇಲ್ಲ. ನಮಗೆ ಈ ಸದ್ಯಕ್ಕೆ ಮೇಲ್ನೋಟಕ್ಕೆ ಏನೂ ಕಂಡು ಬಂದಿಲ್ಲ. ಆ ಕಾರಣಕ್ಕೆ ಇನ್ನೂ ಮತ್ತೆ ಮೇಲಾಧಿಕಾರಿಗಳ ನಿರ್ದೇಶನದಂತೆ ನಾವು ಮತ್ತೆ ಏನು ವರದಿ ತಗೊಳ್ಬೇಕು ಅದು ತಗೊಂಡು ನಾವು ವರದಿಯನ್ನು ಸಲ್ಲಿಸ್ತೇವೆ.
ಹಾ ಓಕೆ ಓಕೆ ಮೇಡಮ್, ಒಟ್ಟಾರೆ ಏನು ಗೊತ್ತಾ, ಈಗ ಸಿಕ್ಕಾಪಟ್ಟೆ ಈ ಈ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸುದ್ದಿಗಳು ಬರ್ತಾ ಇದ್ದಾವೆ. ಜೊತೆಗೆ ಆ ವ್ಯಕ್ತಿ ಇಷ್ಟೊಂದು ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಅಂದ್ರೆ ನೀವ್ ಹೇಳೋ ಪ್ರಕಾರ ಆ ವ್ಯಕ್ತಿ ಅಥವಾ ಆ ಅಧಿಕಾರಿ ಲಂಚ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಮುಂದೆ.
ಎಸ್ ಸರ್,
ಸೊ ಇದ್ರ ಬಗ್ಗೆ ಕೂಲಂಕುಷವಾಗಿ ಒಂದು ತನಿಖೆ ಆದ್ರೆ ಎಲ್ಲಾ ಸತ್ಯ ಹೊರಗೆ ಬರುತ್ತೆ ಮೇಡಮ್.
ಹೌದು ಹೌದು ಸರ್.
ಓಕೆ, ನೋಡಿ ಆ ವ್ಯಕ್ತಿ ಅಷ್ಟೊಂದು ಪಾಪ ಕಣ್ಣೀರ್ ಹಾಕ್ತಾ ಇದ್ದಾರೆ ನಿಮ್ಮ ಮುಂದೆ ಅಂತ ಅಂದ್ರೆ ಏನೋ ಒಂದು ಇರುತ್ತೆ. ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ ಅವ್ರಿಗೆ. Thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ.
Okay sir.
ಎಸ್, ಗಮನಿಸ್ತಾ ಇದ್ದೀವಿ, ತಹಶೀಲ್ದಾರ್ ಶರಣಮ್ಮ ಅವ್ರು ಹೇಳೋ ಪ್ರಕಾರ ಈ
ಆ ಥರ ಏನು ಬರಲ್ಲ. ಬಿಡಿಸ್ಕೊಂಡಿದ್ಯಾ? ತಾಳಿ ಬಿಡಿಸ್ಕೊಂಡಿದ್ಯಾ?
ಬಿಡಿಸ್ಕೊಂಡಿಲ್ಲ.
ತಾಳಿ ಇಟ್ಟು, ತಾಳಿ ಅಡ ಇಟ್ಟು ಮನೆಗೋಸ್ಕರ ಆ ಅಧಿಕಾರಿಗೆ ಲಂಚ ಕೊಟ್ಟಿರುವ ವ್ಯಕ್ತಿ ಮಹಾಂತೇಶ್ ಅವರು ಮಾತನಾಡಿದ್ರು.
ತಾಳಿನ ತಗೊಂಡ್ಬಂದು ಕೊಟ್ಟಾನಂದ್ರೆ ಅವ್ರ ಪರಿಸ್ಥಿತಿ ಹೆಂಗಿರ್ಬೇಕು?
ಅವ್ರು ಹೇಳ್ತಾ ಇದ್ದಾರೆ, ಈ ವ್ಯಕ್ತಿಗೆ ನಾವು 20,000 ಕೊಟ್ಟಿದ್ದೀವಿ ಅಂತ ಹೇಳಿ.
ಇದೇನ್ ಬದುಕು?
ತೆಗೆದುಕೊಂಡಂತ ಅಧಿಕಾರಿ ಹೇಳ್ತಾ ಇರೋದು, ಇಲ್ಲ ನಾನು ದುಡ್ಡೇ ಇಸ್ಕೊಂಡಿಲ್ಲ ಅಂತ ಹೇಳಿ.
ನಿಮ್ ಕೆಲಸ ಮಾಡಕ್ ಅಷ್ಟೊಂದು ಕಷ್ಟ ಆಗ್ತದೆ.
ಇಲ್ಲಿ ಯಾರದ್ದು ಸತ್ಯ ಯಾರದ್ದು ಸುಳ್ಳು ಎಲ್ಲವೂ ಕೂಡ ತನಿಖೆ ಆದ ನಂತರವೇ ಗೊತ್ತಾಗಬೇಕಾಗಿದೆ.
ಹೇಳ್ತೀನಿ ಕೇಳಿ, ನಿಮ್ ಸರ್ಕಾರಿ ಸ್ಥಳದಲ್ಲಿ ನಿಮ್ ಸ್ವಂತ ಖಾಸಗಿ ಆಸ್ಪತ್ರೆ ರಾಜೀನಾಮೆ ಕೊಟ್ಟೋಗಿ ಗದ್ದೆ ಕೆಲಸ ಮಾಡ್ಕೊಳ್ಳಿ, ಸ್ವಾಭಿಮಾನದ ಬದುಕು ಬದುಕಿ. ಇದ್ಯಾ ಬದುಕಿದು?
ಅಲ್ರಿ, ಅವ್ನು ಗೌರ್ಮೆಂಟ್ ಪಗಾರ ಐತಿ.